ಏನು ಒಂದನೇ ತಾರೀಕು ಬಂತು, ಇನ್ನು ಮೂರು ದಿವಸ ಟೈಮ್ ಐತೆ. ಹ್ಞೂ ಬಾಡಿಗೆ ಕೊಡ್ಬೇಕು ಅವ್ರು ಅಲೇನೆ ಮೂವತ್ತರಿಂದಲೇ ಹೇಳ್ತಾರೆ. ಹ್ಞೂ ಒಂದನೇ ತಾರೀಕು ಕರೆಕ್ಟಾಗಿ ಕೊಟ್ಬಿಡ್ಬೇಕು ಬಾಡಿಗೆನ. ಇಪ್ಪತ್ತೊಂಬತ್ತು ಮೂವತ್ತು ಒಂದನೇ ತಾರೀಕು ಒಳಗೆ ಕೊಟ್ಬಿಟ್ರೇನೆ. ಹ್ಞೂ ಇಲ್ಲಾಂದರೆ ಅವ್ರು ಹಂಗೆ ಹೆಂಗೆ ಆಡ್ತಿರ್ತಾರೆ. ಆಯಮ್ಮಂತೂ ಬೈಕ್ ಬಂದಂಗೆ ಬೈತಾಳೆ ಆಯಪ್ಪಿದ್ದಿದ್ದು. ಹ್ಞೂ ಹೆಂಗೆ ಆಡ್ತಿರ್ತಾನೆ. ಬಾಡಿಗೆ ಕೊಡಬೇಕು ದುಡ್ಡೆಲ್ಲ ಯೋ ಯಪ್ಪಿಕ್ಕಣವನೇ. ಹ್ಞೂ ನೋಡು, ಸೈಟ್ ಮಾರಿ ನಾನು ಬಿಡಿಸ್ಕೊಂಬಂದು ಇನ್ನೊಂದು ಈಟು ಉಳ್ದಿರೋದು ಒಂದು ಈಟು ಐತೆ, ಅದ್ರಾಗ ಒಂದಿಟ್ಟು ಹನ್ನೆರಡು ಸಾವಿರ ಬಾಡಿಗೆ ಕೊಡ್ಬೇಕು ಈ ಸತಿ. ಹ್ಞೂ ರಾಮು ರಾಮು, ಬಾಡಿಗೆ ಕಟ್ಟೋಕೆ ದುಡ್ಡಿಲ್ಲ. ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ. ದುಡ್ಡಿದ್ದಾಗ ಕಾಣಿಸ್ತಾ ಇರಲಿಲ್ಲ, ದುಡ್ಡಿಲ್ದಾಗ ಹನ್ನೆರಡು ಸಾವಿರ ರೂಪಾಯಿ ಬೆಲೆ ಏನು ಅಂತ ಈಗ ಗೊತ್ತಾಗುತ್ತೆ. ಹ್ಞೂ ಇದ್ದಾಗ ಹನ್ನೆರಡು ಸಾವಿರ ರೂಪಾಯಿ ತಾನೇ, ಇಷ್ಟೇನೆ ಅಷ್ಟೇನೆ ಅಮ್ಮಂಗೆ ಆಗುತ್ತೆ. ಹ್ಞೂ ಹನ್ನೆರಡು ಸಾವಿರ ರೂಪಾಯಿ ಅಷ್ಟೇ ಬಿಡು ಅಮ್ಮಂಗೆ ಆಯಿತು. ಇವಾಗ ಹನ್ನೆರಡು ಸಾವಿರ ರೂಪಾಯಿ ಅಂದರೆ ಅಬ್ಬಬ್ಬ ಅಮ್ಮಂಗೆ ಆಗ್ತೈತೆ. ಹ್ಞೂ ದುಡ್ಡಿದ್ದಾಗ ದುಡ್ಡಿನ ಬೆಲೆ ಗೊತ್ತಾಗದ, ಇಲ್ಲ ಇಲ್ದಾಗ್ಲೇ ಗೊತ್ತಾಗೋದು. ಹ್ಞೂ ನಾನು ಹನ್ನೆರಡು ಸಾವಿರ ರೂಪಾಯಿದು ಮನೆ ಮಾಡಿಬಿಟ್ಟೆ. ಸುಮ್ಮನೆ ಇದ್ರೂ ಇರ್ಬೋದಾಯಿತು. ರಾಮು, ಒಂದನೇ ತಾರೀಕು ಬಂತು, ಬಾಡಿಗೆ ಕೊಡಬೇಕು. ಹನ್ನೆರಡು ಸಾವಿರ ರೂಪಾಯ ದುಡ್ಡು ಕೊಡು.
ಹಂಗೆ ಕೇಳ್ತಾ ಇದೀಯ ಬಾಡಿಗೆ ದುಡ್ಡ? ನಾನು ಕೇಳಬೇಡ. ಹ್ಞೂ, ನಾನು ಕಟ್ತೀನಿ ಅಂತ ಹೇಳಿ ನೀನು ಮನೆ ಮಾಡಿದ್ಯಾ, ನೀನು ಕಟ್ಟಬೇಕು. ನಂತಾಗಿಲ್ಲ. ಹ್ಞೂ, ನಂತಾಗಿಲ್ಲ ಬಿಡು ದುಡ್ಡು, ನಂತಾಗಿಲ್ಲ. ಅದು ನಾಲೇನೆ ನಾನೆಲ್ಲ ಸಾಲ ಮಾಡ್ಕೊಂಡಿದ್ದೆ, ಯಾರಿಗ ಎಲ್ಲ ಕೊಟ್ಬಿಟ್ಟೆ, ಯಾವುದೂ ಇಲ್ಲ. ಹ್ಞೂ, ಎಲ್ಲ ಮುಗ್ದೋಯ್ತು ದುಡ್ಡು, ಒಂದು ರೂಪಾಯಿ ದುಡ್ಡು ಇಲ್ಲ. ನೀನೇ ಕಟ್ಬೇಕಿನ್ನ, ನನಗೆ ಗೊತ್ತಿಲ್ಲ. ಹ್ಞೂ, ನನಗೆ ಹೇಳಿದ್ರೆ ನೀನು, ನಾನೆಲ್ಲಿಂದ ತಗೊಂಬಂದು ಕಟ್ಟಲಿ?
ಒಂದು ತಿಂಗಳು ಹಂಗೆ ಕೊಡು, ಮುಂದಿನ ತಿಂಗಳು ಬೇಕಾದರೆ ಕಟ್ಕೊಂತೀನಿ. ಬಾಡಿಗೆ ಕಟ್ಟೋಕೆ ದುಡ್ಡಿಲ್ಲ, ಅದಕ್ಕೆ ಕೇಳ್ತಾ ಇರೋದು. ಹ್ಞೂ ಎಲ್ಲ ಹಿಂಗೆಲ್ಲ ಆಗಿರೋದಕ್ಕೇ ಸ್ವಲ್ಪ ಇದೆಲ್ಲ ಹೊಂದ್ಕೆಮ್ಮವರ್ಗು ಮುಂದಿನ ತಿಂಗಳಿಂದ, ಇಲ್ಲಾಂದ್ರೆ ಬೇರೆ ಮನೆ ಮಾಡೋದ, ಹಾಂ ಇಲ್ಲ ಅಂತಂದ್ರೆ ನಾನು ಬಾಡಿಗೆ ಕಟ್ಕೊಂಬದ ದುಡಿಯೋದ ಏನೋ ಒಂದು ಮಾಡ್ತೀನಿ. ಇದೊಂದು ತಿಂಗಳು ಕೊಟ್ಬಿಡು. ಹ್ಞೂ ಅವಳು ಭೂಮಿ ಮಂತಕ್ಕೆ ಹೋಗ್ಬಿಟ್ಟೆ, ಕೊಡು ಕೊಡ್ತೀವಿ ಬಾಡಿಗೆನ. ಮುಂಚೆಗೆ ಎಷ್ಟು ಕೊಡ್ತಿದ್ವ ಅದಕ್ಕಿನ್ನೂ ಒಂದು ಐನೂರು ರೂಪಾಯಿ ಹೆಚ್ಚಿಗೆ ಕೊಡ್ತೀವಿ ಅಂತ ಹೇಳಿ ಕೇಳಿರೆ ಇಲ್ವೇ ಇಲ್ಲ, ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಹ್ಞೂ ಏನು ಕೊಟ್ಟಿದ್ರೇನು ಸೌಕ ಮಳೆ.
ಓ, ನೀನೇನೋ ಹೇಳ್ತೀಯ, ಆದರೆ ನೀನು ಮಾತಾಡಿರೋ ಮಾತುಗಳು ಎಂತೆಂಥದ್ದು. ನೀನಾಗಿದ್ರೆ ಹಂಗೆ ಕೊಟ್ಬಿಡ್ತಿದ್ದ? ನಿಂದು ಯೋಚನೆ ಮಾಡು ಫಸ್ಟು. ಹ್ಞೂ, ನಾನಾಗಿದ್ರೆ ಕೊಡ್ತಿದ್ದ ನನ್ನ ಕೈಯಾಗಿದ್ದಿದ್ರೆ ಅಂತ ಹೇಳಿ ನೀನೊಂದು ಸ್ವಲ್ಪ ಯೋಚನೆ ಮಾಡು.
ಬಿಡು, ಏನು ಅವಳೇನು ಕೊಡ್ದಿದ್ರು ಒಟ್ಟೆ ದುಡ್ಡು ಕೊಟ್ಟರೆ ಮನೇನು ಯಾರಾದ್ರೂ ಕೊಡ್ತಾರೆ. ಹ್ಞೂ ಮನೇನು ಎಲ್ಲಾದ್ರೂ ಸಿಗ್ತವೆ. ಸುಮ್ಮನೆ ಯಾಕೆ ನೀವು ಇಷ್ಟೊಂದು ಟೆನ್ಷನ್ ತಂಬ್ತೀರ? ಸುಮ್ಮನಿರಿ, ಒಟ್ಟು ತಲೆ ಕೆಡಿಸ್ಕೋಬೇಡಿ. ಅಲ್ಲ, ಇದೊಂದು ತಿಂಗಳು ಬಾಡಿಗೆ ಕೊಡು ಅಂತಂದರೆ ಹೆಂಗೆ ಮಾತಾಡುತ್ತೆ ನೋಡು. ಹ್ಞೂ ಬಾಡಿಗೆ ಕೊಡೋಕ್ಕೆ ದುಡ್ಡಿಲ್ಲ, ಅವ್ರು ಬಾಡಿಗೆ ಬಂದ್ರೆ ನಾನು ಏನು ಹೇಳೋಣ?
ನಾನು ಹೇಳಿಲ್ಲ ಬೇಡ ಕಣೆ, ನನಗೆ ಈ ಮನೆನೇ ಸರಿಯಾಗೈತೆ ಇರೋಣ, ಅವ್ರೇನು ಬಿಡ್ರಿ ಅಂದಿಲ್ಲ. ಸುಮ್ಮನೆ ಅತ್ತ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇರೋಣ ಅಂತೇಳಿ ಹೇಳ್ದೆ. ಹ್ಞೂ, ಅವ್ರು ಹೇಳ್ದಂಗೆ ಯಾಕೆ ಕೇಳಬೇಕು, ಹಂಗೆ ಹಿಂಗೆ ಅಂತ ಹೆಂಗೆ ಹೆಂಗೆ ಮಾತಾಡಿ ನನಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ತಿ ಬೇವರ್ಸಿ ಮುಂಡೆ. ಅನುಭವಿಸೆ ಇವಾಗ, ಅನುಭವಿಸಿ.
ಯಾಕೆ ತಾಯಿ ಗಲಾಟೆ, ಯಾಕೆ ಗುದ್ದಾಡ್ತೀರ, ಯಾಕೆ ವಿನೋದಮ್ಮ? ನೋಡಿ ಯಾಕೆ ಬಾಡಿಗೆ ಕಟ್ಟೋಕ್ಕೆ ನೀನೇ ಕಟ್ಟು ನಾನೇ ಕಟ್ಟು, ಗಂಡ ಹೆಂಡತಿ ಒಂದು ಅಡಿಕೆಯಿಂದನೇ ಕಟ್ಟಬೇಕು. ಹ್ಞೂ ನೀನು ಕಟ್ಟು ನಾನು ಕಟ್ಟು ನಾನು ಕಟ್ಟು ನೀನು ಕಟ್ಟು, ಬರೇ ಹಿಂಗೆ ಪರದಾಡ್ತಾರಲ್ಲ. ಹ್ಞೂ ಅದಕ್ಕೆ ಯಾಕೆ ಸುಮ್ಮನೆ ಪರದಾಡ್ತೀರಾ ಅಂತ ನಾನು. ಅಡ್ಕೆ ಮರ್ಗೆಲ್ಲ ಸಾದ್ರ ಆಗಲ್ವೇ? ಭೂಮಿ ಎದುರಿಗೆ ಏಟ್ ಸಾದ್ರ ಆಗ್ತೀರಿ ನೀವು? ಅದನ್ನೇ ಹೇಳೋದು. ಹ್ಞೂ ಅವ್ರ ಎದುರಿಗೆ ರಂಜಿ ಎದುರಿಗೋ ಭೂಮಿ ಎದುರಿಗೋ ಎಷ್ಟು ಸಾದ್ರ ಆಗ್ತೀರಾ ನೀವೆಷ್ಟು? ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ಬೇಕು, ಒಂದೀಟನ ಬುದ್ಧಿ ಇಲ್ಲ ನಿಮಗೆ ಅಂತೇಳಿ ನಾನು ಅದನ್ನೇ ಬೈತಾ ಇರೋದು. ಇವ್ರಿಗೆ ಹೇಳಿರೆ ಅರ್ಥವಾಗಲ್ಲ. ಹ್ಞೂ ಯಾಕೆ ಹೇಳ್ತಾರೋ ಅನ್ಕೊಂತಾರೆ, ಯಾಕೆ ಹೇಳ್ತಾರೆ ಏನು ಅಂತೇಳಿ ಸ್ವಲ್ಪ ಅರ್ಥ ಮಾಡ್ಕೇಳ್ರಿ. ಅರ್ಥ ಮಾಡ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗೋದು ಕಲೀರಿ. ಯಾರ ಮಾತಾ ಕೇಳ್ಕೊಂಡು ಸುಮ್ಮನೆ ಯಾಕೆ ಇದು ಮಾಡ್ಕೊಂತೀರ? ಅನ್ಸರಿಸ್ಕೊಂಡು ಕಟ್ಕೋಬೇಕಪ್ಪ ಬಾಡಿಗೆನ. ಹ್ಞೂ ನೀನೇ ಮಾಡಿದ್ದು ನೀನೇ ಇದು ಮಾಡಿದ್ದು ಅಂತಂದರೆ ಹಂಗಾರೆ ನೀನೇನಿಲ್ವಿ? ಹಾಂ, ಮಾತಾಡಬಾರ್ದು.
ನಾನು ಹೇಳಿದ್ದೀನಿ ಹ್ಞೂ ಬೇಡ ಅಂತ ಹೇಳಿ ಎಷ್ಟು ಸತಿ ಹೇಳಿದ್ದೀನಿ ಕೇಳಿ ಇವಳಿಗೆ. ಇವಳು ಹಿಂಗೆ ಮಾಡ್ತಾಳೆ ಅಂದಮೇಲೆ ನನಗೇನೋ ಇವಾಗ ಇವಳಿಂದಲೇ ನಾನು ಕೆಲಸ ಕಳ್ಕೊಂಡಿದ್ದು, ಇವಳಿಂದಲೇ ಎಲ್ಲ ಹಿಂಗಾಗಿದ್ದು. ಹ್ಞೂ ಇವಳಿಂದಲೇ ಆಗಿದ್ದು. ಇವಾಗ ನಾನು ಬಾಡಿಗೆ ಕಟ್ಟೋಕೆ ಒಂದು ರೂಪಾಯಿ ದುಡ್ಡು ಕೊಡಲ್ಲ, ಹೆಂಗಾನ ಮಾಡ್ಕೊಂಬ್ಲೇಳು. ನಾನಂತೂ ಒಂದು ರೂಪಾಯಿ ಕೊಡಲ್ಲ, ಯಾರು ಬಂದು ಹೇಳಿದ್ರು ನಾನು ಒಂದು ರೂಪಾಯಿ ಕೊಡೋದಿಲ್ಲ. ಹ್ಞೂ ಅದು ಯಾರು ಬರ್ತಾರೆ ಬರಲಿ ಹೇಳೋಕ್ಕೆ, ನಾನು ಒಂದು ರೂಪಾಯಿನೂ ಕೊಡಲ್ಲ. ಹ್ಞೂ ನಾನು ಹೇಳ್ದೆ ತಾನೆ ಬೇಡಮ್ಮ, ನಮ್ಗೆ ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಸಾಕು ನಮ್ಮಂಥವ್ರಿಗೆಲ್ಲ ನಮ್ಮ ಯಾವ್ದಾನ ಒಂದು ಬಾಡಿಗೆ ಮನೆದೆಲ್ಲ ಏನು ಲೆಕ್ಕ, ತೀರಾ ಒಂದಿಷ್ಟು ದುಡ್ಡು ಪಡ್ಡು ಕುಡಿಕೊಂಡು ನಾವು ಮನೆ ಕಟ್ಕೊಂಬನ ಅಂತ ಹೇಳ್ದೆ. ಕೇಳಲಿಲ್ಲ ಮನೆ ಹಾಳ್ಮಂಡೆ. ಹ್ಞೂ ಏ ದುಡಿತೀವಿ ಹೇಳಿ, ನಾನು ನೀನು ಇಬ್ಬರಳು ದುಡಿತೀವಿ, ಎಲ್ಲೇ ದುಡಿತೀವಿ ಈಗ ಹಿಂಗೆ ಇರುತ್ತೆ ಅಂತ ಯಾರು ಕಂಡವ್ರೆ? ಹಾಂ ಯಾವುದೇ ಆಗಲಿ ಕುಡಿಕೊಂಡ್ರದು ಅಷ್ಟೇ. ಹ್ಞೂ ಹಿಂಗೆ ಯಾರು ದುಡಿತೀವಿ ಅಂತ ಹೇಳೋಕ್ಕಾಗಲ್ಲ, ಆರೋಗ್ಯ ಸಮಸ್ಯೆ ಬರ್ಬೋದು, ಗ್ರಾಚಾರ ಕೆಟ್ಟು ಇಂಥವೇನಾನ ಎಡವಟ್ಟು ಆಗ್ಬೋದು. ಹ್ಞೂ ನಾವು ದುಡಿತೀವಿ ಬಿಡು, ನಾವು ಮಾಡ್ತೀವಿ ಅಂತ ನಾವು ಅನ್ಕೋಬೋದು, ಅಲ್ಲಿ ಯಾವುದಾದ್ರೂ ಒಂದು ಎಡವಟ್ಟು ಆಗ್ತವೆ. ಅದಕ್ಕೆ ಮತ್ತೆ ಇದ್ದಿದ್ರಾಗೇನೆ ಅನುಸರಿಸ್ಕೊಂಡು ಇದ್ದಿದ್ರಾಗೆ ಕುಡಿಕೊಂಡು ಹೋಗ್ಬೇಕು ಅಂಬೋದು. ಹ್ಞೂ ಇದ್ದಿದ್ರಾಗೇನೆ ಆಡಂಬರ ಮಾಡ್ಕೋಬಾರ್ದು. ನೂರು ರೂಪಾಯಿ ದುಡ್ದಿದ್ದೀವಿ ಅಂದರೆ ಹತ್ತು ರೂಪಾಯಿ ಖರ್ಚು ಮಾಡಿ ತೊಂಬತ್ತು ರೂಪಾಯಿ ಉಳ್ಸಂಗಾದ್ರೂ ಇರಬೇಕು, ಇಲ್ಲಾಂದ್ರೆ ಐವತ್ತು ರೂಪಾಯಿ ಈಗ ಉಳ್ಸಂಗಾದ್ರೂ ಇರಬೇಕು, ಐವತ್ತು ರೂಪಾಯಿ ತಿಂದು ಐವತ್ತು ರೂಪಾಯಿ ಉಳ್ಸಂಗಾದ್ರೂ ಇರಬೇಕು. ಅದಕ್ಕೆ ಅದೇ ತಿಂದು ತೆಗಿರೆ ಈಗ ಹಿಂಗೆ ಅಲ್ಲೂ ಇಲ್ಲೂ ಓಡಾಡಬೇಕಾಗುತ್ತೆ ಅಷ್ಟೇ. ಹ್ಞೂ ಅಲ್ಲೂ ಇಲ್ಲೂ ಭಿಕ್ಷೆ ಬೇಡ್ಕೊಂಡು ಓಡಾಡಬೇಕಾಗುತ್ತೆ. ಇದ್ದಿದ್ರಾಗ ಉಳಿಸ್ಕೊಂಡು ಹೋದ್ರೆ ಮಾತ್ರ ನಾವು ಹಿಂಗೆ ದುಡಿತೀವಿ ಹಿಂಗೆ ಮಾಡ್ತೀವಿ ಅಂತ ನಾವು ಅನ್ಕೊಂಬದು ಸುಳ್ಳು. ಮುಂದೆ ಏನು ಬರುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಮುಂದೆ ಹಿಂಗೆ ದುಡಿತೀವಿ ಅಂತ ಯಾರೂ ಕಂಡಿರಲ್ಲ. ಹಾಂ ಆರೋಗ್ಯ ಸಮಸ್ಯೆ ಎಷ್ಟು ಯಾವುದಾದ್ರೂ ಒಂದೀಗ ಇಂಥವೇನಾದರೂ ಅಡ್ಡಿಗಳು ಬರ್ಬೋದು. ನಮ್ಮ ಗ್ರಾಚಾರಕ್ಕೆ ನೋಡಿ ಇವಾಗ ಹಿಂಗಾತು, ಯಾರು ಕಂಡವ್ರು ಇವನ್ನೆಲ್ಲ? ಅವನ್ನೆಲ್ಲ ಯೋಚನೆ ಮಾಡಬೇಕು. ಹ್ಞೂ ನಾಲ್ಕು ಕಾಸು ಕುಡಿಕೊಂಡ್ರೆ ಮಾತ್ರ ಬೇಕಾದ್ರೆ ಇಂಥವೇನಾನ ಆದಕ್ಕೆ ತಿನ್ಬೋದು. ನೋಡು ಏನೋ ಸೈಡ್ ತಾಮತ್ಕೆ ಆಯಿತು, ಏನು ಸೈಡ್ ತಾಮತ್ ಬೇಡ ಬೇಡ ದುಡ್ಡು ಇಕ್ಕೆಂಬ್ತೀನಿ, ಅದನ್ನು ತಾಂಬ್ತೀನಿ ಇದನ್ನು ತಾಂಬ್ತೀನಿ ಅಂತಿದ್ದೆ. ಅವಾಗ ಹೆಂಗೆ ಸೈಡ್ ತಾಮತ್ಕೆ ಇವಾಗ ಅದನ್ನಾದ್ರೂ ಮಾರಿ ನಿನ್ನ ಬಿಡಿಸ್ಕೊಂಬಂದೆ. ಹ್ಞೂ ಏನು ಬಂಡವಾಳ ಇಲ್ಲ ಏನು ಅಡವಿಲ್ಲ ಅಂದಿದ್ರೆ ಏನು ಮಾಡಬೇಕಾಗಿತ್ತು ಹೇಳು?
ಅಯ್ಯೋ ಏನು ಮಾಡೋಣಪ್ಪ ಇವಾಗ, ನೀನು ತಪ್ಪು ಇಸ್ಕೋಬೇಕು. ಹ್ಞೂ ಏನೋ ನಾನು ಹೇಳಿರೋ ತಪ್ಪಿಗೆ ಇವಾಗ ನಾನು ನಂಬ್ತೀಯ ಬಿಡು. ಇದೆಲ್ಲ ಹೆಂಗೆ ಮಾಡ್ತಾರೆ ಅಂತ ಯಾರು ಕಂಡವ್ರೆ? ಅವ್ರು ನೋಡು ಒಟ್ಟೂರಿಗೆ ಹಿಂಗೆ ಮಾಡಿರು. ಹ್ಞೂ ಮಾಡ್ಕೊಂಡು ತಿಂತಾರಲ್ಲ ಅಂತೇಳಿ ಸಹಿಸ್ಕೋಬೇಕಾಗ್ದಿಲ್ಲ, ಅದಕ್ಕೆ ಹಿಂಗೆ ಮಾಡಿರು. ನೀನು ನೋಡಿರಿ ಇವಾಗ ಬಾಡಿಗೆ ಕಟ್ಟಕ್ಕೆ ದುಡ್ಡು ಕೊಡಲ್ಲ ಅಂತ ಇದೀಯ. ಹೆಂಗೆ ಮಾಡೋಣ ಹಿಂಗಂದ್ರೆ ನಾನು ಏನು ಮಾಡೋಣ ಹೇಳು? ಹಾಂ, ಬಾಡಿಗೆ ಕಟ್ಟಕ್ಕೆ ದುಡ್ಡು ಕೊಡಲ್ಲ ಅಂತೀಯಲ್ಲ ನೀನು, ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನನಗೆ. ಹ್ಞೂ ಅಲ್ಲ ನೀನು ಹಿಂಗಂದ್ರೆ ನಾವು ಏನು ಮಾಡ್ಬೇಕು ಹೇಳಪ್ಪ ಸ್ವಾಮಿ? ಹಾಂ ಏನು ಮಾಡೋಣ ಹೇಳು ನಾವು? ಅಯ್ಯೋ ದೇವ್ರೆ, ಒಂದು ಈಟನ ನೀನು ಅರ್ಥ ಮಾಡ್ಕೊಂಬಲ್ಲ. ಏನೋ ಬಿಡತ್ತ, ಏನೋ ಮಾಡ್ತಾರೆ ಅಂತೇಳಿ ಏನೋ ಒಂದು ಏಳು ಒಳ್ಳೆ ಮಾತಂಬದೇ ಇಲ್ಲ. ಏನೋ ಬಿಡತ್ತ, ತಕ್ಕ ಮನೆ ಮಾಡಿದಾಳೆ, ಏನೋ ಕೊಟ್ಟನ ಕೊಳ್ಳ ಮೇಟೈತಿ, ನೀಟು ಜೊತೆ ಮಾಡಿ ಕೊಟ್ಟು ಎಂಬ ಮಾತೇ ಇಲ್ಲ. ನೀನೇ ಮಾಡಿದ್ದು ನೀನೇ ಬಂದಿದ್ದು ಹಂಗೆ ಹಿಂಗೆ ಅಂತೀಯ. ರತ್ತ ಯಾಕೆ ಉದ್ದಾಡ್ತೀರಿ ಇವಾಗ? ಸುಮ್ಮನಿರತ್ತ. ಹ್ಞೂ ಹೋದ್ರು ಹೋಗಿ ಸುಮ್ಮನೆ ಯಾಕತ್ತ ಒಟ್ಟು ಕೆಣಿಕೊಂಡು ಸುಮ್ಮನಿರಿ. ಹ್ಞೂ ಟಾನ ಇದು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು, ಒಟ್ಟು ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ. ಹ್ಞೂ ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಕಿರಮ್ಮ. ಹ್ಞೂ ಸುಮ್ಮನಿರಪ್ಪ, ಸುಮ್ಮನಿರಿ, ಗುದ್ದಾಡಬೇಡ್ರಿ. ಆಡ್ಕೆ ಮರ ಜನದ ಎದುರಿಗೆ ನಾವು ಚೆನ್ನಾಗಿರ್ಬೇಕು. ನೂರು ರೂಪಾಯಿ ದುಡ್ಡು ಇಲ್ಲ ಅಂದ್ರೆ ಸಾವಿರ ರೂಪಾಯಿ ಐತೆ ಅಮ್ಮಂಗೆ ಇರ್ಬೇಕು ನಾವು. ಹ್ಞೂ ಒಳಗ್ಲ ಮನೆಯಾಗೆ ಹೊರಗೆ ಹೊರಗಿನ ಜನತಾಗ ಹಂಗಿರ್ಬೇಕು. ಹ್ಞೂ ಒಳಗೆ ನಮ್ಗೆ ನೂರು ರೂಪಾಯಿ ತಪ್ಪ ಅನ್ಸರ್ಸ್ಕೊಂಡು ತಿಮ್ಮನ ಅಂತ ಅನ್ಸರ್ಸ್ಕೊಂಡು ಉಂಬ ಅಂತ ಮನೋಭಾವ ಇರಬೇಕು, ಅಂಥದ್ದು ಇರ್ಬೇಕಣಪ್ಪ. ಹ್ಞೂ ನೀನು ಏನಪ್ಪ ನೀನು ಏನೋ ಇದೊಂದು ಸತಿ ಕೊಟ್ಟು ಇನ್ನೇನು ಮಾಡೋಕ್ಕಾಗುತ್ತೀಗ? ನಿಮ್ಮ ನಿಮ್ಮ ಮನೆಯಿಂದ ಕಳ್ಸಿರೋ ಎಷ್ಟು ಮರ್ಯಾದೆ ಹೋದಂಗೆ ಆಗುತ್ತೆ. ಹಂಗೆ ಬೇರೆ ಮನೆನಾದ್ರೂ ಹುಡುಕ್ಯಂತಾಳೆ ಕಡಿಮೆ ಯಾವ್ದಾನ ಬೇರೆ ಮನೆನ. ಒಂದು ತಿಂಗ್ಳು ಹಂಗೆ ಕಟ್ಟಪ್ಪ, ನಿಂದ ಅಮ್ಮ ಕಟ್ಟು. ಹ್ಞೂ ಮುಂದಿನ ತಿಂಗ್ಳು ಬೇಕಾದ್ರೆ ಯಾವ್ದಾನ ಮನೆ ನೋಡ್ಕೊಂಡು ಅಲ್ಲಿ ಆಡತ್ತಿಗೆ ಬಾಡಿಗೆ ಕಟ್ಟೋ ದುಡ್ಡು ಅಷ್ಟೊತ್ತಿಗೆ ಇನ್ನೊಂದ್ಸತಿ ಖಾಲಿ ಮಾಡಿರಾತ್. ಹ್ಞೂ ಇನ್ನೊಂದ್ಸತಿ ಅಷ್ಟೊತ್ತಿಗೆ ಬೇರೆ ಮನೆ ನೋಡ್ಕೊಂಡು ಬೇರೆ ಮನೆಗೆ ಹೋದ್ರಾತ್.
ಅಂತಾಗಿಲ್ಲ, ನಾನು ಕೊಡಲ್ಲ ಅಷ್ಟೇನೆ.
ರಜಂಟಿಗೆ ಹಿಂಗೆ ಮಾಡ್ತಾನೆ ಯಪ್ಪ, ಯಾಟ್ ಹೇಳಿರು ಕೇಳಲ್ಲ ಯಪ್ಪ. ನನಗಂತೂ ಸಾಕಾಗ್ಬಿಟ್ಟೈತೆ ಕಣಂಟಿ. ಹ್ಞೂ ಎಷ್ಟೊಂದಲ್ಲ ಎಷ್ಟೋ ಅಂದರೆ ಅಯ್ಯೋ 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 ನನಗಂತೂ ಸಾಕಾಗ್ಬಿಟ್ಟೈತೆ. ಏನು ಹಿಂಗೆ ಏನು ಇಷ್ಟೊಂದು ಹೇಳು. ಹ್ಞೂ ಸ್ವಲ್ಪ ಒಂದಿಷ್ಟು ಯಾರನ ಏನು ಅಂದಾರು ಏನು ಎತ್ತ ಅಂತೇಳಿ ಒಂದಿಷ್ಟು ಹಂಚ್ಕೋಬೇಕು. ಎಷ್ಟಾನ ಹಿಂಗೆ ಮಾಡಬಾರ್ದು ಹೇಳು. ಬುದ್ಧಿ ಸರಿ ಇಲ್ಲ ಯಪ್ಪನ ಬುದ್ಧಿ ಏನೇ ಅಂದ್ರೂ ಸರಿ ಇಲ್ಲ. ಹ್ಞೂ ಬುದ್ಧಿ ಸರಿ ಇಲ್ಲ ನನಗೇನೋ ಹಿಡ್ಸಲ್ಲ ಯಪ್ಪನ ಬುದ್ಧಿ. ಥೂ ನನಗಂತೂ ಸಾಕಾಗ್ಬಿಟ್ಟೈತಿ. ಹ್ಞೂ ಒಳ್ಳೆ ಕುಯ್ಕ್ ಬುದ್ಧಿ. ಥೂ ಇವ್ನು ತನ್ನ ಯಾಕನ್ನ ಮದುವೆ ಆದ್ನೋ ಏನೋ ಅನ್ನಿಸ್ಬಿಟ್ಟೈತೆ ನನಗಂತೂ. ಹ್ಞೂ ಇದ್ದಾಗ ದುಡ್ಡು ಪಡ್ಡು ಬಂದಾಗ ಚೆನ್ನಾಗಿದ್ದ ದುಡ್ಡು ಇರ್ಬೇಕು ಇವನಿಗೆ. ದುಡ್ಡಿದ್ರೇ ಚೆನ್ನಾಗಿರ್ತಾನೆ, ಗೆಲ್ವಾಗ ದುಡ್ಡಿಲ್ಲ ಅಂದ್ರೆ ನಾಯಿ ಆಡ್ದಂಗೆ ಆಡ್ತಾನೆ ನಾಯಿ. ಹ್ಞೂ ನಾಯಿ ಆಡ್ದಂಗೆ ಆಡ್ತಾನೆ. ನೀನು ಹಂಗೆಲ್ಲ ಮಾತಾಡಬಾರ್ದು. ಹ್ಞೂ ಯಾರನ್ನ ಕಮ್ದಾರೆ ಏನಂತಾರೆ, ಹಂಗೆಲ್ಲ ಮಾತಾಡ್ಬೇಡ. ನೀನು ಹಿಂಗೆ ಮಾತಾಡಿರಿ ಭೂಮಿ ಎದುರಿಗೆ ಎಷ್ಟು ಸಾವಿರ ಆಗ್ತೀರ. ಸುಮ್ಕಿರ, ಹಂಗೆಲ್ಲ ಮಾತಾಡಬಾರ್ದು. ಹ್ಞೂ ಯಾರನ್ನೂ ಹಂಗೆ ಅನ್ಬಾರ್ದು. ಸುಮ್ಮನಿರಮ್ಮ, ಹಂಗೆ ಮಾತಾಡಬಾರ್ದು. ಅವಳಿಗೆ ಹೇಳ್ತೀನಿ, ಇವಳು ಸುಮ್ಮನಿರಲ್ಲ, ಕಟ್ಟಿಲ್ದಂಗೆ ಮಾತಾಡ್ತಾಳೆ. ಅವನು ಇವನು ಅಂತ ಮಾತಾಡ್ತಾಳೆ. ಒಂದಿಷ್ಟು ಪೈವಾಗಿರ್ಬೇಕು, ಇಷ್ಟ ನಂಗೆ ಮಾತಾಡಬಾರ್ದು. ಹ್ಞೂ ಹೇಳು, ನಿನ್ನ ಬುದ್ಧಿ ಇಲ್ಲ ಕಣೆ ನಿಂಗೆ. ಯೋಟ್ ಹೇಳಿರು ನಿಂಗೆ ಮಾತಾಡ್ತೀಯ. ಹ್ಞೂ ಬುದ್ಧಿ ಕೆಟ್ಟಳಂಗೆ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಬಾಡಿಗೆ ಕಟ್ಟೋಕೆ ದುಡ್ಡಿಲ್ಲ ಹೇಳಿದ್ರೆ ಯಪ್ಪಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ಹೋಗತ್ತೆ. ಹ್ಞೂ ದುಡ್ಡೇ ಇಲ್ಲ ಇವಾಗ. ಈ ತಿಂಗಳು ಬಾಡಿಗೆ ಕಟ್ಟಬೇಕು, ಒಂದನೇ ತಾರೀಕು ಕಟ್ಟಬೇಕು, ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗಂತೂ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.